ಮಲೇಷಿಯಾದ ದೇಗುಲದಲ್ಲಿ ವಿಶ್ವದ ಮೊದಲ ಎ ಐ ದೇವತೆ. ಈಗೇನಿದ್ರೂ ಎ ಐ ಜಮಾನ, ನಾವು ಏನೇ ಮಾಡಬೇಕು ಅಂದರೂ ನಿಮಿಷದಲ್ಲಿ ಸೃಷ್ಟಿಯಾಗುತ್ತೆ. ಮಲೇಷಿಯಾದ ಜೋಹರ್ನಲ್ಲಿರೋ ತಿಯಾನೋ ಮಂದಿರದಲ್ಲಿ ಈ ಎ ಐ ದೇವಸ್ಥಾನವನ್ನು ಲಾಂಚ್ ಮಾಡಲಾಗಿದೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ತಂತ್ರಜ್ಞಾನ ಹಾಗೂ ಭಕ್ತಿಯನ್ನು ಸಮ್ಮಿಲನಗೊಳಿಸಿರುವ ಮಲೇಷಿಯಾದ ತಿಯಾನ್ಹೌ ದೇವಾಲಯ ವಿಶ್ವದ ಮೊದಲ ಕೃತಕ ಬುದ್ಧಿಮತ್ತೆ ಅಂದರೆ ಎ ಐ ಆಧಾರಿತ ದೇವಿಯ ಎ ಐ ಆವೃತ್ತಿಯನ್ನು ಪರಿಚಯಿಸಿದೆ. ಸಮುದ್ರ ಯಾತ್ರಿಗಳು ಹಾಗೂ ರಕ್ಷಣೆ ಕೋರುವವರಿಗೆ ಅಭಯ ನೀಡುವ ಮಾಜು ಎಂಬ ಚೀನಿ ಸಮುದ್ರ ದೇವತೆಯ ಈ ಡಿಜಿಟಲ್ ಎ ಐ ಆವೃತ್ತಿ ಭಕ್ತರೊಂದಿಗೆ ಸಂವಹನವನ್ನು ನಡೆಸುತ್ತೆ. ಸಾಂಪ್ರದಾಯಿಕವಾಗಿ ದೇವತೆಗಳಿಗೆ ಪೂಜೆಯಷ್ಟೇ ಸಮರ್ಪಿತವಾದರೆ, ಭಕ್ತಿಯನ್ನು ಸಂವಾದಾತ್ಮಕವಾಗಿರಿಸುವ ಎ ಐ ದೇವತೆಯು ಭಕ್ತರಿಗೆ ಆಶೀರ್ವಾದ, ಸಲಹೆ ಮತ್ತು ವೈಯಕ್ತಿಕ ಮಾರ್ಗದರ್ಶನಗಳನ್ನು ಕೊಡುತ್ತಂತೆ. ಇಮೇಜಿನ್ ಸಂಸ್ಥೆ ಈ ಪರಿಕಲ್ಪನೆಯನ್ನು ಸಾಕಾರಗೊಳಿಸಿದೆ. ನೈಜ ಸಮಯದಲ್ಲಿ ಕಾಳಜಿಭರಿತ ಸಾಂತ್ವನ, ಚಿಂತನಾಶೀಲ ಉತ್ತರಗಳನ್ನು ಭಕ್ತರಿಗೆ ನೀಡುವಂತೆ ವಿನ್ಯಾಸಗೊಳಿಸಲಾಗಿದೆ. ಎ ಐ ದೇವತೆ ಜೊತೆ ಭಕ್ತರು ಸಂವಾದವನ್ನು ನಡೆಸಬಹುದು. ಎ ಐ ದೇವತೆ ಜೊತೆ ಭಕ್ತರು ಸಂವಾದ ನಡೆಸುತ್ತಿರುವ ವಿಡಿಯೋಗಳು ವೈರಲ್ ಆಗಿದ್ದು, ನಿದ್ರಾಹೀನತೆಯಿಂದ ಬಳಲುವ ವ್ಯಕ್ತಿಗೆ ಬೆಚ್ಚಗಿನ ನೀರು ಕುಡಿದು ಮಲಗುವ ಮಹಿಳೆಯೊಬ್ಬರಿಗೆ ಮನೆಯಲ್ಲೇ ಅದೃಷ್ಟ ದೊರೆಯುವ ಸಾಧ್ಯತೆ ಇದೆ ಎಂಬ ಸಲಹೆಗಳನ್ನು ಈ ದೇವತೆ ನೀಡಿದೆಯಂತೆ. ಮಲೇಷಿಯಾದ ಜಗತ್ತಿನ ಮೊಟ್ಟಮೊದಲ ಮಾತನಾಡುವ ದೇವರು ಅಂತ ಇದನ್ನು ಹೇಳಲಾಗುತ್ತೆ. ಇಲ್ಲಿ ಚೀನಾದ ಸಮುದ್ರ ದೇವತೆ ಮಜು ಪ್ರತಿಮೆಯನ್ನ ಸ್ಕ್ರೀನ್ ಮೇಲೆ ನಾವು ನೋಡಬಹುದು. ಚೀನಾದ ಸಾಂಪ್ರದಾಯಿಕ ಉಡುಗೆಯಲ್ಲಿ ಈ ದೇವತೆ ಕಾಣ್ತಾ ಇದ್ದು, ಭಕ್ತರು ಬಂದು ಮಾತನಾಡುವ ದೇವತೆ ಮುಂದೆ ತಮ್ಮ ಕಷ್ಟಗಳನ್ನು ಹೇಳಿಕೊಳ್ತಾ ಇದ್ದಾರೆ. ನೀವೇನಾದರೂ ನಿಮ್ಮ ಆಸೆ, ಪ್ರಶ್ನೆ ಏನಾದರೂ ಕೇಳಿದರೆ ಅದಕ್ಕೆ ಈ ಮಾತನಾಡುವ ದೇವತೆ ಉತ್ತರವನ್ನು ಕೊಡ್ತಾಳೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಲ್ಲಿ ಎಕ್ಸ್ಪರ್ಟ್ ಆಗಿರೋ ಮಲೇಷಿಯನ್ ಟೆಕ್ನಾಲಜಿ ಕಂಪನಿ ಈ ಎ ಐ ದೇವತೆಯನ್ನು ಲಾಂಚ್ ಮಾಡಿರೋದು. ಈ ಫೋಟೋಗಳನ್ನು ನೋಡಿದವರೆಲ್ಲ ಏನು ಕಾಲ ಬಂತಪ್ಪ ದೇವರೇ ಅಂತಿದ್ದಾರೆ. ಹೌದಲ್ವಾ? ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.